ಎಲ್ಲೋರ ಗುಹೆಗಳು ಎಲ್ಲಿವೆ? ಮಹಾರಾಷ್ಟ್ರ. ಅಸ್ಸಾಂನ ಅಧಿಕೃತ ಭಾಷೆ ಯಾವುದು? ಅಸ್ಸಾಮೀಸ್. ಭಾರತದಲ್ಲಿ GST ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? 2017. ಲಡಾಖ್ನ ರಾಜಧಾನಿ ಯಾವುದು? ಲೇಹ್. ಯಾವ ನಗರವನ್ನು ಎಲೆಕ್ಟ್ರಾನಿಕ್ ಸಿಟಿ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? ಬೆಂಗಳೂರು.
ಭಾರತ ಮತ್ತು ಶ್ರೀಲಂಕಾವನ್ನು ಪರಸ್ಪರ ಬೇರ್ಪಡಿಸುವ ಕೊಲ್ಲಿ ಯಾವುದು?
ಮನ್ನಾರ್ ಕೊಲ್ಲಿ. ಪ್ಲಾಸಿ ಕದನವನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? 1757. ಭಾರತದ ಮೊದಲ ಮಹಿಳಾ IAS ಅಧಿಕಾರಿ ಯಾರು? ಅನ್ನಾ ರಾಜಂ ಮಲ್ಹೋತ್ರಾ. ಗೋಲ್ಡನ್ ಟೆಂಪಲ್ ಎಲ್ಲಿದೆ? ಅಮೃತ್ಸರ್. ಯಾವ ರಾಜ್ಯದ ರಾಜಧಾನಿ ಡಿಸ್ಪುರ್? ಅಸ್ಸಾಂ. ಕೆಳಗಿನವರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಕರು ಯಾರು? Allan Octavian Hume. ಭಾರತದಲ್ಲಿ ರಾಷ್ಟ್ರೀಯ ಯುವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ 12. ಯಾವ ಮೊಘಲ್ ಚಕ್ರವರ್ತಿ ತಾಜ್ ಮಹಲನ್ನು ನಿರ್ಮಿಸಿದ?
ಶಹಜಹಾನ್. ಡಚಿಗಮ್ ಅಭಯಾರಣ್ಯ ಎಲ್ಲಿದೆ? ಜಮ್ಮು ಮತ್ತು ಕಾಶ್ಮೀರ. ಸತಿ ನಿರ್ಮೂಲನೆಗಾಗಿ ಯಾರು ಹೋರಾಡಿದರು? ರಾಜಾರಾಮ್ ಮೋಹನ್ ರಾಯ್. ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಧಾನ ಕಚೇರಿ ಎಲ್ಲಿದೆ? ಮುಂಬೈ. ಭಾರತದ ಮೊದಲ ಕಾನೂನು ಮತ್ತು ನ್ಯಾಯ ಮಂತ್ರಿ ಯಾರು? B R. Ambedkar. Lokmanya ಎಂಬ ಶೀರ್ಷಿಕೆಯಿಂದ ಯಾರು ಪ್ರಸಿದ್ಧರಾಗಿದ್ದರು? ಬಾಲಗಂಗಾಧರ ತಿಲಕ. ಬಿಹಾರದ ಅಧಿಕೃತ ಭಾಷೆ ಯಾವುದು? ಹಿಂದಿ. ಹೋಮ್ ರೂಲ್ ಲೀಗ್ ಅನ್ನು ಮೊದಲು ಪ್ರಾರಂಭಿಸಿದವರು ಯಾರು? ಬಾಲಗಂಗಾಧರ ತಿಲಕ. ತ್ರಿಪುರಾ ರಾಜ್ಯದ ಹಣ್ಣು ಯಾವುದು? ರಾಣಿ ಅನಾನಸ್. ಭಾರತೀಯ ಬಾಕ್ಸರ್ ಮೇರಿ ಕಾಮ್ ಬರೆದ ಆತ್ಮಚರಿತ್ರೆಯ ಶೀರ್ಷಿಕೆ ಯಾವುದು? ಅನ್ಬ್ರೇಕೆಬಲ್. ಭಾರತದ ಮೊಟ್ಟಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಸರೋಜಿನಿ ನಾಯ್ಡು. ರಾಜ್ಯಪಾಲರಾಗಲು ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? 35 ವರ್ಷ. ಯಾವ ವರ್ಷದಲ್ಲಿ ಭಾರತ ಮೊದಲ ಬಾರಿಗೆ ಕ್ರಿಕೆಟ್ ವಿಶ್ವಕಪ್ ಗೆದ್ದಿದೆ? 1983.